ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ನಾನಿಲ್ಲಿ ಸೂಪರ್ ಹೆಣ್ಮಗಳ ಪರಿಚಯ ಮಾಡಿಸ್ತಾ ಇದ್ದೀನಿ ನಿಮಗೆ. ಇಂತಹ ಹೆಣ್ಮಕ್ಳು ನೂರಾರು ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗಬೇಕು. ಈ ರೀಲ್ಸ್ ಮಾಡೋರು, ಬಟ್ಟೆ ಬಿಚ್ಚಿ ಲೈಕ್ಸ್ಗೋಸ್ಕರ ಯಾರು ಮಾಡ್ತಾರೋ ಅವರೆಲ್ಲ ನಮ್ಮ ಸ್ಫೂರ್ತಿ. ಇಂತಹ ಹೆಣ್ಮಕ್ಳು ನಮ್ಮ ಸ್ಫೂರ್ತಿ ಆಗಬೇಕು. ನಮ್ಮ ಮಕ್ಕಳಿಗೆ ಇವರನ್ನು ತೋರಿಸ್ಬೇಕು, ನೋಡು ಇವರು ಯಾವ ರೀತಿ ತಮ್ಮ ಒಂದು ಗುರಿ ತಲುಪುವಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ನಾವು ಇವರನ್ನು ತೋರಿಸ್ಬೇಕು. ಹಾಗಾಗಿ ನಾನು ಈ ಹುಡುಗಿಯ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಸುಳ್ಯದ ಸುಷ್ಮಿತಾ, ನಮ್ಮ ದೇಶ ಕಾಯಲು ಹೊರಟಿರುವ ವೀರ ವನಿತೆ. ಇವರಿಗೊಂದು ಹೃತ್ಪೂರ್ವಕ ಧನ್ಯವಾದ ಹಾಗೂ ಕಂಗ್ರ್ಯಾಚುಲೇಷನ್ ಹೇಳುತ್ತಾ ಇವರ ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನನಗೆ ಇವರ ಒಂದು ಕಥೆಯ ಪರಿಚಯ ಮಾಡಿಸಿದ್ದು ನನ್ನ ಸ್ನೇಹಿತ ಹೇಮಂತ್ ಸಂಪಾಜೆ ಅವರಿಗೆ ಕೂಡ ಒಂದು thanks ಹೇಳ್ತಾ, ಈ ಸುಷ್ಮಿತಾ ಏನಿದೆ ಅವರೀಗ ಸುಳ್ಯದಲ್ಲಿ BSFಗೆ ಆಯ್ಕೆಯಾದ ಪ್ರಪ್ರಥಮ ಹೆಣ್ಮಗಳಾಗಿದ್ದಾಳೆ. ಇನ್ನು ಇವರ ಕತೆ, ಇವರ ಜೀವನ ಇದೆಯಲ್ಲ, ಅದಷ್ಟು ಸುಲಭದಾಗಿರ್ಲಿಲ್ಲ. ಎಷ್ಟೋ ಸವಾಲುಗಳನ್ನು ಎದುರಿಸಿ ಈಗ ನಮ್ಮ ದೇಶ ಕಾಯಕೋಗಿ ಹೋಗ್ತಿದ್ದಾರೆ. ಇವರ ಜೀವನ ಬಗ್ಗೆ ಕೇಳುವಾಗ ನಾವು ಹೇಳ್ತೀವಿ ಕೆಲವೊಮ್ಮೆ, ನನಗೆ ಯಾರು ಹೆಲ್ಪಿಗಿಲ್ಲ, ನಾನು ಹಾಗೆ, ನನಗೆ ಮಾತ್ರ ಕಷ್ಟ ಅಂತ. ಇಲ್ಲ, ನಮಗೆ ಮನಸ್ಸು ಇದ್ರೆ ನಾವು ಒಂದು ಗುರಿ ಮುಟ್ಟಕ್ಕೆ ಸಾಧ್ಯ ಆಗುತ್ತೆ. ಅದು ಎಷ್ಟೇ ಕಷ್ಟ ಬರಲಿ, ನಮ್ಮಲ್ಲಿ ಒಂದು ದೃಢ ಸಂಕಲ್ಪ ಎಂಬುದು ಇರಬೇಕು ಎಂಬುದಕ್ಕೆ the best example ಈ ಹುಡುಗಿ. ಕಷ್ಟಗಳು ಮನುಷ್ಯನನ್ನು ಗಟ್ಟಿ ಮಾಡಿಸುತ್ತೆ ಅಂತ ಹೇಳ್ತಾರೆ. ಸುಷ್ಮಿತಾಳ ವಿಷಯದಲ್ಲಿ ಅದಾಗಿದೆ. ಸುಷ್ಮಿತಾ ಆ ಮನೆಗೆ ಬರೀ ಹೆಣ್ಮಗಳಲ್ಲ, ಮಗನ ಸ್ಥಾನದಲ್ಲಿ ನಿಂತಿರುವಂತ ಒಂದು ಹೆಣ್ಮಗಳು. ಇಡೀ ಕುಟುಂಬದ ಜವಾಬ್ದಾರಿ ಇಷ್ಟು ಚಿಕ್ಕ ಪ್ರಾಯದಲ್ಲಿ ಅವರ ಮೇಲೆ ಇದೆ. ಡಿಗ್ರಿ ಓದ್ತಿರುವಾಗಲೇ ತಂದೆ ತೀರ್ಕೊಳ್ತಾರೆ, ತಾಯಿಗೆ ಹುಷಾರಿರಲ್ಲ. ತಂದೆ ತೀರ್ಕೊಂಡಾಗ ಆರ್ಥಿಕವಾಗಿ ಇಡೀ ಕುಟುಂಬ ಇವರನ್ನು ಅವಲಂಬಿಸ್ತಾರೆ. ಇವರು ಒಂದು ಟೈಲ್ಸ್ ಶಾಪಿಗೆ ಹೋಗಿ ಕೆಲಸ ಮಾಡಿ ಆ ಹಣದಲ್ಲಿ ತಂಗಿನ ಓದಿಸ್ತಾರೆ, ಆಕೆಯ ಒಂದು ಜೀವನವನ್ನು ಗಟ್ಟಿ ಮಾಡಕ್ಕೆ ನಿಲ್ತಾರೆ, ತಾಯಿಗೆ ಔಷಧಿಯನ್ನು ಭರಿಸ್ತಾರೆ, ಔಷಧಿ ಖರ್ಚು ಏನಿದೆ ಅದೆಲ್ಲ ಭರಿಸ್ತಾರೆ, ಆ ಮನೆಯನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಹೋಗುವಾಗ ಅವರು ನನ್ನ ಬದುಕು ಇಷ್ಟೇ ಅಂತ ಸುಮ್ಮನೆ ಆಗ್ಲಿಲ್ಲ. ನಿರಂತರವಾಗಿ ಅವರು ಹಲವಾರು ಪರೀಕ್ಷೆಗಳನ್ನು ಬರಿತಾ ಇದ್ರು. ಅವರು ಆರ್ಮಿಗೆ, ಫಾರೆಸ್ಟಿಗೆ, ಹೀಗೆ ತುಂಬ ಹಲವು ಪರೀಕ್ಷೆಗಳನ್ನು ಅವರು ಟ್ರೈ ಮಾಡ್ತಲೇ ಇದ್ರು. ಒಂದು ಯಾವುದು ಕ್ವಾಲಿಫೈ ಆಗ್ಲಿಲ್ಲ ಅಂತ ನಿರಾಸೆಯಿಂದಲೂ ಕೂರ್ಲಿಲ್ಲ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡ್ತಲೇ ಅವರು ತಮ್ಮ ಪ್ರಯತ್ನ ಕಂಟಿನ್ಯೂಸ್ ಆಗಿ ಮಾಡಿದ್ರ ಫಲವೇ ಅವರು ಇವತ್ತು ಅವರು ಭಾರತದ ಯೋಧರಾಗಿ, ನಮ್ಮನ್ನು ಕಾಯುವ ಯೋಧರಾಗಿ ದೇಶ ಸೇವೆಗೆ ಹೋಗುವ ಅವಕಾಶ ಸಿಕ್ಕಿದೆ. ಇವರ ಊರಂದ್ರೆ Sulya ದ ಮೇಲ್ತಡೆತ. ಆ ಪ್ರದೇಶ ಹೇಗೆ ಅಂದ್ರೆ ಅಲ್ಲಿ ಸರಿಯಾಗಿ ನೆಟ್ವರ್ಕ್ ಕೂಡ ಇಲ್ಲ ಅಂತೆ. ಅಂತಹ ಪ್ರದೇಶದಲ್ಲಿ ಇತ್ತು. ಓದೋದಕ್ಕೆ ತುಂಬಾ ಚುರುಕಿದ್ರು. ಅನಿವಾರ್ಯ ಕಾರಣಗಳಿಂದ ಅವರಿಗೆ ಇನ್ನೂ ತುಂಬಾ ಹೈಯರ್ ಎಜುಕೇಶನ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅದೆಲ್ಲನೂ ಬದಿಗೊತ್ತಿ ತಾನೊಂದು ಗೌರ್ಮೆಂಟ್ ಕೆಲಸ ಪಡೆದೇ ತೀರ್ತೀನಿ ಅಂತ ಹಠದಲ್ಲೇ ಓದಿದಂತ ಹುಡುಗಿ ಇವರು. ಸಾಕಷ್ಟು ಎಕ್ಸಾಮ್ಗಳನ್ನ ಆ ಕಾರಣದಲ್ಲೇ ಬರೀತಿದ್ರು. ಒಂದಾದ ಮೇಲೆ ಮತ್ತೊಂದು ಬರಿತಾನೆ ಇದ್ರು. ಒಂದು ಕಡೆ ಕೆಲಸ ಮಾಡ್ತಿದ್ರು, ಮತ್ತೊಂದು ಕಡೆ ಎಕ್ಸಾಮಿಗೆ ತಯಾರಿ ನಡೆಸ್ತಲೇ ಬರ್ತಾ ಇದ್ರು. ಅದರ ಫಲವಾಗಿ ಅವರಿಗೀಗ ಒಂದು ಒಳ್ಳೆ ಉದ್ಯೋಗ, BSF ಯೋಧೆಯಾಗಿ ಉದ್ಯೋಗ ಪಡೆಯುವಂತೆ ಆಗಿದೆ. ಇವರು ಬರುವ ದಾರಿಯೆಲ್ಲ ಇದೆಯಲ್ಲ, ಅಲ್ಲಿ ಕಾಡಾನೆಗಳು ಬರುತ್ತಂತೆ, ಕಾಡು ಕೋಣ ಬರುತ್ತಂತೆ. ಅಷ್ಟೆಲ್ಲ ಒಂದು ಕಷ್ಟಗಳನ್ನ ಎದುರಿಸಿದ್ರು. ಅವ್ರ ಜೀವನದಲ್ಲಿ ಮಾತ್ರ ಸೋಲಕ್ಕೆ ಬಿಡಲೇ ಇಲ್ಲ. ಅವರು ತಮ್ಮ ಗಟ್ಟಿ ಮನಸ್ಸಿನಿಂದಲೇ ಇವತ್ತು ಅವರು ತಮ್ಮ ಬದುಕನ್ನ ಗೆದ್ದಿರುವಂತ ಒಂದು ಹೆಣ್ಮಗಳು. ಮಗಳು ನಮ್ಮೆಲ್ಲರ, ಅಂದ್ರೆ ಈಗಿನ ಜನರೇಷನ್ಗೆ ಒಂದು ಸ್ಫೂರ್ತಿ ಹೆಣ್ಮಗಳಂದ್ರೆ ತಪ್ಪಲ್ಲ. ಇಂತಹ ಹೆಣ್ಮಕ್ಳು ಮುಂದೆ ಬಂದು ತಮ್ಮ ಕಥೆಗಳನ್ನು ಹೇಳ್ಕೊಂಡಾಗ ಅದು ಇನ್ನಷ್ಟು ಜನರಿಗೆ ಒಂದು ಸ್ಫೂರ್ತಿ ಆಗುತ್ತೆ. ಎಷ್ಟು ಹೆಣ್ಮಕ್ಳು ಇವರಂತೆ ಕಷ್ಟದಲ್ಲಿರ್ತಾರೆ. ಆದ್ರೆ ಈ ಕಷ್ಟದಲ್ಲಿದ್ದಾಗ ನನಗೆ ಏನೂ ಸಾಧ್ಯ ಇಲ್ಲ ಅಂತ ಹೇಳಿ ಕೂರಕ್ಕಿಂತ ಪ್ರಯತ್ನ ಪಟ್ಟರೆ ಖಂಡಿತ ಬದುಕಿನಲ್ಲಿ ಒಂದು ಅದ್ಭುತ ಯಶಸ್ಸು ಸಾಧಿಸ್ಬೋದು ಅನ್ನೋದಕ್ಕೆ the best example ಇವರು. ಮಗಳು BSFಗೆ ಆಯ್ಕೆ ಆಗಿದ್ರ ಬಗ್ಗೆ ಮನೆಯವರಿಗೆ ತುಂಬಾ ಖುಷಿ ಇದೆ. ಒಂದು ಕಡೆ ಸ್ವಲ್ಪ ದುಃಖವೂ ಇದೆ. ಇಷ್ಟು ದಿನ ಅವಳು ನಮ್ಮ ಜೊತೆ ಇದ್ದು ನಮ್ಮ ಕಷ್ಟಗಳನ್ನು ಅವಳ ಕಷ್ಟವಾಗಿ ತೆಗೆದುಕೊಂಡು ನಮ್ಮನ್ನು ಸಾಕಿದ್ದಾಳೆ. ಈಗ ನಮ್ಮನ್ನು ನೋಡಿಕೊಳ್ಳಕ್ಕೋಸ್ಕರ ಅವಳು ಇನ್ನೂ ದೂರದ ಒಂದು ಗಡಿ ಪ್ರದೇಶಕ್ಕೆ ಹೋಗ್ತಿದ್ದಾಳೆ ಅಂದಾಗ ಎಲ್ಲರಿಗೂ ಒಂದು ದುಃಖ ಆಗುತ್ತೆ. ಆ ದುಃಖ ಆ ತಾಯಿಯಲ್ಲಿ ಇದ್ರೂ ಕೂಡ ಮಗಳನ್ನ ಅವ್ರು ಯಾವತ್ತಿಗೂ ಹೋಗ್ಬೇಡ ಅಂತ ಹೇಳಲಿಲ್ಲಂತೆ. ನೀ ದೇಶ ಕಾಯಕ್ಕೆ ಹೋಗ್ತಿದ್ಯಾ, ಚೆನ್ನಾಗಿ ಹೋಗು, ಎಲ್ಲರ ಆಶೀರ್ವಾದ ನಿನಗಿರುತ್ತೆ, ನಿನಗೆಲ್ಲವೂ ಒಳಿತಾಗ್ಲಿ ಅಂತ ಆ ತಾಯಿ ಆಶೀರ್ವಾದ ಮಾಡಿದ್ದಾರೆ. ಆ ತಾಯಿ ಮಾತ್ರ ಅಲ್ಲ, ಎಲ್ಲರೂ ಈ ಹೆಣ್ಮಗಿಗೆ ಅವರ ಒಂದು ಬದುಕು ತುಂಬಾ ಒಂದು ಯಶಸ್ಸನ್ನು ಪಡಿಲಿ ಅಂತ ಆಶೀರ್ವಾದ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಸುಷ್ಮಿತಾ, ನೀವು ದೇಶ ಸೇವೆಗೆ ಹೋಗ್ತಿದ್ದೀರಾ, ನಿಮಗೆ ನಮ್ಮೆಲ್ಲರ ಒಂದು ಬೆಂಬಲ ಇರುತ್ತೆ. ಹಾಗೂ ನಿಮ್ಮಂತೆಯೇ ನಿಮ್ಮ ಕಥೆಯನ್ನು ನೋಡಿಕೊಂಡು ಇನ್ನಷ್ಟು ಹೆಣ್ಮಕ್ಳು ಮುಂದೆ ಬರಲಿ. ಒಂದು ಒಳ್ಳೆ ಒಂದು ಸಮಾಜ ನಿರ್ಮಾಣ ಆಗ್ಬೇಕಂದ್ರೆ ನಿಮ್ಮಂಥವರ ಕಥೆಗಳು ತುಂಬ ಜನರಿಗೆ ತಲುಪುವಂತೆ ಆಗೋಗ್ಬೇಕು. The real hero, ಇವರಿಗೆ ನಮ್ಮದೊಂದು ಸಲ್ಯೂಟ್.